Hi friends, RJ TV ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಪ್ರದೀಪ್ ಈಶ್ವರ್ ಮತ್ತು ಡಾಕ್ಟರ್ ಕೆ ಸುಧಾಕರ್, ಒಬ್ಬರು ಕಾಂಗ್ರೆಸ್, ಇನ್ನೊಬ್ಬರು ಬಿಜೆಪಿ, ಇಬ್ಬರಲ್ಲಿ ಯಾರು ಬೆಸ್ಟ್, ಯಾವ ವಿಚಾರದಲ್ಲಿ ಯಾರು ಮುಂದಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವಯಸ್ಸು: ಪ್ರದೀಪ್ ಈಶ್ವರ್ಗೆ 39 ವರ್ಷ, ಕೆ ಸುಧಾಕರ್ಗೆ 50 ವರ್ಷ. ಶಿಕ್ಷಣ: ಪ್ರದೀಪ್ ಈಶ್ವರ್ ದ್ವಿತೀಯ ಪಿಯುಸಿ ಮಾಡಿದ್ದಾರೆ, ಕೆ ಸುಧಾಕರ್ MBBS ಮಾಡಿದ್ದಾರೆ. ಚಿನ್ನ: ಪ್ರದೀಪ್ ಈಶ್ವರ್ ಬಳಿ ಅರ್ಧ ಕೆಜಿ ಚಿನ್ನ ಇದೆ, ಕೆ ಸುಧಾಕರ್ ಬಳಿ 1.5 ಕೆಜಿ ಚಿನ್ನ ಇದೆ. ಬೆಳ್ಳಿ: ಪ್ರದೀಪ್ ಈಶ್ವರ್ ಬಳಿ ಇಲ್ಲ, ಕೆ ಸುಧಾಕರ್ ಬಳಿ 30 ಕೆಜಿ ಬೆಳ್ಳಿ ಇದೆ. ವಜ್ರ: ಪ್ರದೀಪ್ ಈಶ್ವರ್ ಬಳಿ ಮೂರು ಜೊತೆ ವಜ್ರ ಇದೆ, ಕೆ ಸುಧಾಕರ್ ಬಳಿ ನಾಲ್ಕು ಜೊತೆ ವಜ್ರ ಇದೆ. ಮನೆ: ಪ್ರದೀಪ್ ಈಶ್ವರ್ ಬಳಿ ಇಲ್ಲ, ಕೆ ಸುಧಾಕರ್ ಬಳಿ ಎರಡು ಮನೆಗಳಿವೆ. ವಾಹನ: ಪ್ರದೀಪ್ ಈಶ್ವರ್ ಬಳಿ ಬಲೆನೋ ಕಾರು ಮತ್ತು ಬಜಾಜ್ ಅವೆಂಜರ್ ಬೈಕ್ ಇದೆ. ಕೆ ಸುಧಾಕರ್ ಬಳಿ ಲ್ಯಾನ್ಸರ್ ಕಾರು, ಮೂರು ಟ್ರ್ಯಾಕ್ಟರ್, ಹೋಂಡಾ ಆಕ್ಟಿವಾ ಬೈಕ್ ಇದೆ. ಗೆಲುವಿನ ಅಂತರ: ಪ್ರದೀಪ್ ಈಶ್ವರ್ 10,642 ಓಟುಗಳಿಂದ ಗೆಲುವು, ಕೆ ಸುಧಾಕರ್ 1,63,460 ಓಟುಗಳಿಂದ ಗೆಲುವು. ಚುನಾವಣಾ ಅನುಭವ: ಪ್ರದೀಪ್ ಈಶ್ವರ್ 2023ರಿಂದ ಒಂದು ಬಾರಿ MLA, K Sudhakar 2013ರಿಂದ ಮೂರು ಬಾರಿ MLA, ಒಂದು ಬಾರಿ ಸಂಸದ, ಒಂದು ಸೋಲು. ಕೃಷಿ ಜಮೀನು: ಪ್ರದೀಪ್ ಈಶ್ವರ್ ಬಳಿ ಇಲ್ಲ, ಕೆ ಸುಧಾಕರ್ ಬಳಿ 10 ಎಕರೆ ಜಮೀನು ಇದೆ. ವಾಣಿಜ್ಯ ಕಟ್ಟಡ: ಪ್ರದೀಪ್ ಈಶ್ವರ್ ಬಳಿ ಇಲ್ಲ, ಕೆ ಸುಧಾಕರ್ ಬಳಿ ಕೂಡ ಇಲ್ಲ. ಪ್ರದೀಪ್ ಈಶ್ವರ್ ಮತ್ತು ಅವರ ಪತ್ನಿ ನಯನ. ಕೆ ಸುಧಾಕರ್ ಮತ್ತು ಅವರ ಪತ್ನಿ ಪ್ರೀತಿ. ಸಾಲ ಕೊಟ್ಟಿರೋದು: ಪ್ರದೀಪ್ ಈಶ್ವರ್ 15 ಲಕ್ಷ, ಕೆ ಸುಧಾಕರ್ 3 ಕೋಟಿ. ಸಾಲ ಬಾಕಿ: ಪ್ರದೀಪ್ ಈಶ್ವರ್ 17 ಲಕ್ಷ, ಕೆ ಸುಧಾಕರ್ 20 ಕೋಟಿ. ಶೇರ್ ಬಾಂಡ್: ಪ್ರದೀಪ್ ಈಶ್ವರ್ 1 ಲಕ್ಷ, ಕೆ ಸುಧಾಕರ್ 4 ಕೋಟಿ. ಒಟ್ಟು ಆಸ್ತಿ: ಪ್ರದೀಪ್ ಈಶ್ವರ್ ಬಳಿ 89 ಲಕ್ಷ, ಕೆ ಸುಧಾಕರ್ ಬಳಿ 33 ಕೋಟಿ. ಆದಾಯ: ಪ್ರದೀಪ್ ಈಶ್ವರ್ ವರ್ಷಕ್ಕೆ 34.67 ಲಕ್ಷ, ತಿಂಗಳಿಗೆ 2.89 ಲಕ್ಷ, ದಿನಕ್ಕೆ 9,600. ಕೆ ಸುಧಾಕರ್ ವರ್ಷಕ್ಕೆ 44.10 ಲಕ್ಷ, ತಿಂಗಳಿಗೆ 3.67 ಲಕ್ಷ, ದಿನಕ್ಕೆ 12,000. ಫ್ರೆಂಡ್ಸ್, ಇದಿಷ್ಟು ಪ್ರದೀಪ್ ಈಶ್ವರ್ ಮತ್ತು ಕೆ ಸುಧಾಕರ್ ಇಬ್ಬರಲ್ಲಿ ಯಾರು ಯಾವುದರಲ್ಲಿ ಹೆಚ್ಚಿದ್ದಾರೆ ಅನ್ನೋದನ್ನು ತಿಳಿಸಿಕೊಡೋ ಪ್ರಯತ್ನ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.